ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ತುಲಾರಾಶಿಯವರ ಬಗ್ಗೆ ಒಂದಷ್ಟು ಭವಿಷ್ಯ ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಜ್ಯೋತಿರ್ಭವಿಷ್ಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಆತ್ಮೀಯ ತುಲಾರಾಶಿ ಬಂಧುಗಳೇ, ನ್ಯಾಯದೇವತೆಯ ತಕ್ಕಡಿಯಂತೆ ಸದಾ ಸತ್ಯ ಮತ್ತು ಧರ್ಮದ ಹಾದಿಯಲ್ಲಿ ನಡೆಯುತ್ತಿರುವ ಈ ರಾಶಿಗೆ ಈ ವರ್ಷ ಅಗ್ನಿ ಪರೀಕ್ಷೆಯು ಎದುರಾಗಿದೆ. ನನಗೆ ಗೊತ್ತು, ಎಷ್ಟೇ ಒಳ್ಳೆಯದು ಮಾಡಿದರೂ ಸಿಗಬೇಕಾದ ಮನ್ನಣೆ ಸಿಗದೆ ನಿಮ್ಮವರೇ ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಾಗ ಆದ ನೋವು ಅಷ್ಟಿಷ್ಟಲ್ಲ. ಆದರೆ ಚಿಂತಿಸಬೇಡಿ. ಆದರೆ ಈ ಸಮಯ ಉರುಳಿದೆ. 2026 ನಿಮ್ಮ ಪಾಲಿಗೆ ಕೇವಲ ಹೊಸ ವರ್ಷವಲ್ಲ, ಇದು ನಿಮ್ಮ ಬದುಕಿನ ಹೊಸ ಅಧ್ಯಾಯ. ಯಾವ ಶನಿ ಮಹಾತ್ಮನು ನಿಮಗೆ ಕಷ್ಟಗಳನ್ನು ಕೊಟ್ಟನೋ ಅವನೇ ನಿಮಗೆ ಈಗ ರಾಜಕೀಯ ಯೋಗವನ್ನು ಕರುಣಿಸಲು ಸಜ್ಜಾಗಲಿದ್ದಾನೆ. ಹಾಗೆಯೇ ನೀವು ಕಳೆದುಕೊಂಡ ಹಣ, ಸಂಬಂಧ ಮತ್ತು ನೆಮ್ಮದಿ ಬಡ್ಡಿ ಸಮೇತ ವಾಪಸ್ ಬರುವ ಸಮಯವಿದು. ಆದರೆ ಎಚ್ಚರಿಕೆ, ಅದೃಷ್ಟದ ಬಾಗಿಲು ತೆರೆದಾಗ ಕಣ್ಣು ಕುಕ್ಕುವ ಬೆಳಕು ತರುತ್ತದೆ. ಆ ಬೆಳಕಿನಲ್ಲಿ ನೀವು ದಾರಿ ತಪ್ಪುವುದು ಒಂದು ಸಣ್ಣ ಸಾಧ್ಯತೆ ಕೂಡ ಇದೆ. ಅದೇನು, ಅಪಾಯದಿಂದ ಪಾರಾಗುವುದು ಹೇಗೆ ಎಂಬುದನ್ನು ಮುಂದೆ ವಿವರವಾಗಿ ನೋಡೋಣ. ಈ ವರ್ಷ ತುಲಾರಾಶಿಯವರ ಬಾಳು ಬಂಗಾರವಾಗಲಿದೆ. ಅಷ್ಟೈಶ್ವರ್ಯಗಳು ಸಿದ್ಧಿಸಲಿದೆ ಎಂದು ಈ ರಾಶಿಯ ಅಧಿಪತಿಯಾದ ಶುಕ್ರದೇವರಿಗೆ ಮತ್ತು ಇಷ್ಟದೇವಿಯಾದ ಮಹಾಲಕ್ಷ್ಮಿಗೆ ನಮಸ್ಕರಿಸುತ್ತಾ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಲಕ್ಷ್ಮಿಯೇ ನಮಃ ಎಂದು ಟೈಪ್ ಮಾಡಿ. ಲಕ್ಷ್ಮಿಯ ಕೃಪೆ ಇದ್ದರೆ ಜೀವನದಲ್ಲಿ ಎಲ್ಲವೂ ಸಾಧ್ಯ. ಇಂದಿನ ಈ ವಿಶೇಷ ವಿಡಿಯೋವನ್ನು ಶುರು ಮಾಡೋಣ. 2026ರ ಭವಿಷ್ಯವನ್ನು ತಿಳಿಯುವ ಮುನ್ನ ತುಲಾರಾಶಿಯವರಾದ ನಿಮ್ಮ ಸ್ವಭಾವ ಮತ್ತು ಗ್ರಹಗಳ ನಂಟು ಹೇಗಿರಲಿದೆ ಎಂದು ತಿಳಿಯೋಣ. ತುಲಾರಾಶಿಯವರಾದ ನೀವು ಶಾಂತಿಪ್ರಿಯರು, ಜಗಳ ಕಾಯಕರಲ್ಲ. ಬದಲಾಗಿ ಜಗಳವನ್ನು ಬಿಡಿಸುವಂಥ ಸ್ವಭಾವವುಳ್ಳವರು. ತಕ್ಕಡಿಯು ಹೇಗೆ ಸಮತೋಲನ ಕಾಯ್ದುಕೊಳ್ಳುತ್ತದೆಯೋ ಹಾಗೆಯೇ ನೀವು ಕಷ್ಟ ಮತ್ತು ಸುಖ ಎರಡನ್ನೂ ಸಮನಾಗಿ ಸ್ವೀಕರಿಸುತ್ತೀರಿ. ನೀವು ಶುಕ್ರಗ್ರಹದ ಪ್ರಭಾವದಲ್ಲಿರುವವರು. ಸಹಜವಾಗಿ ನೀವು ಶಾಂತಿಪ್ರಿಯರು, ನ್ಯಾಯವಂತರು ಮತ್ತು ಸೌಂದರ್ಯ ಆರಾಧಕರು. ಎಂತಹದ್ದೇ ಜಗಳವಿದ್ದರೂ ಅದನ್ನು ಮಾತುಕತೆಯ ಮೂಲಕ ಬಗೆಹರಿಸುವ ಚಾಣಕ್ಯತೆಯನ್ನು ಹೊಂದಿದ್ದೀರಿ. ಆದರೆ ನಿಮ್ಮ ಅಸಹಜ ಗುಣ ಅಥವಾ ದೌರ್ಬಲ್ಯವೆಂದರೆ ಅತಿಯಾದ ಆಲೋಚನೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವಲ್ಲಿನ ಗೊಂದಲ. ಕೆಲವೊಮ್ಮೆ ಬೇರೆಯವರ ಮನಸ್ಸು ನೋಯಿಸಬಾರದು ಎಂದು ನಿಮಗೆ ನೀವೇ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುತ್ತೀರಿ. ಆದರೆ 2026ರಲ್ಲಿ ನೀವು ಈ ಅಸಹಜ ಗುಣವನ್ನು ಬಿಟ್ಟು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು ಅನಿವಾರ್ಯತೆ ಇದೆ. ಈ ವರ್ಷ ನೀವು ಎಲ್ಲರಿಗೂ ಒಳ್ಳೆಯವನಾಗಲು ಸಾಧ್ಯವಿಲ್ಲ ಎಂಬ ಕಟು ಸತ್ಯವನ್ನು ನೀವು ಅರ್ಥ ಮಾಡಿಕೊಳ್ಳಲಿದ್ದೀರಿ. ಯಾವಾಗ ನೀವು ನಿಮ್ಮ ತನವನ್ನು ಉಳಿಸಿಕೊಂಡು ಮುನ್ನಡೆಯುತ್ತೀರೋ ಆಗ ಗ್ರಹಗಳು ನಿಮಗೆ ಸಾಥು ನೀಡುತ್ತವೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ 2026ರ ಗ್ರಹ ಸಂಚಾರ ತುಲಾರಾಶಿಯವರಿಗೆ ಅತ್ಯಂತ ಲಾಭದಾಯಕರವಾಗಿದೆ. ಶನಿ ಮಹಾತ್ಮನು ತುಲಾರಾಶಿಗೆ ಯೋಗಕರವಾದ ಈ ವರ್ಷ ಶನಿಯು ನಿಮಗೆ ಶತ್ರುಗಳ ಕಾಟದಿಂದ ಮುಕ್ತಿ ನೀಡಲಿದ್ದಾನೆ. ಕೋರ್ಟ್ ಕೇಸ್ಗಳಲ್ಲಿ ಜಯ ಸಿಗಲಿದೆ. ಗುರುಗ್ರಹದ ದೃಷ್ಟಿಯು ನಿಮ್ಮ ಆರ್ಥಿಕ ಸ್ಥಿತತೆಯನ್ನು ಸುಧಾರಿಸಲಿದೆ. ಮುಖ್ಯವಾಗಿ ಈ ವರ್ಷ ಲಕ್ಷ್ಮಿ ಯೋಗ ಮತ್ತು ಮಾಲವ್ಯ ಯೋಗದ ಪ್ರಭಾವ ನಿಮ್ಮ ಮೇಲಿದೆ. ಇದರ ಅರ್ಥ ನಿಮ್ಮ ಕೈಯಲ್ಲಿ ಹಣ ನಿಲ್ಲದ ಸಮಸ್ಯೆ ಇತ್ತಲ್ಲ, ಅದು ದೂರವಾಗಿ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುವ ಕಾಲ ಬಂದಿದೆ. ಬನ್ನಿ ಈಗ ವೃತ್ತಿ ಜೀವನದ ಬಗ್ಗೆ ಹೇಗಿದೆ ಎಂದು ನೋಡೋಣ. ಉದ್ಯೋಗದಲ್ಲಿ ತುಲಾರಾಶಿಯವರಿಗೆ 2026ರಂದು ಒಂದು ಬ್ರೇಕ್ ಥ್ರೂ ವರ್ಷ. ನೀವು IT, media, fashion designing ಅಥವಾ ಸಿನಿಮಾದ ಯಾವುದೇ ಕ್ರಿಯೇಟಿವಿಟಿ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದರೆ ನಿಮಗೆ ಅದ್ಭುತವಾದ ಬೆಳವಣಿಗೆ ಇದೆ. ಇಷ್ಟು ದಿನ ನಿಮ್ಮ ಕ್ರೆಡಿಟನ್ನು ಬೇರೆಯವರು ಕರೆಯುತ್ತಿದ್ದರು, ಆದರೆ ಈ ವರ್ಷ ನಿಮ್ಮ ಪ್ರತಿಭೆ ಜಗತ್ತಿಗೆ ತಿಳಿಯಲಿದೆ. ಬಡ್ತಿ ಅಥವಾ ಪ್ರಮೋಷನ್ ಜೊತೆಗೆ ನೀವು ನಿರೀಕ್ಷೆ ಮಾಡಿದಷ್ಟು ಸಂಬಳ ಏರಿಕೆಯಾಗುವ ಸಾಧ್ಯತೆಯೂ ಹೆಚ್ಚಾಗಿ ಇದೆ. ಸಹಜ ಗುಣವಾದ ಡಿಪ್ಲೊಮೊ ಅಥವಾ ಹೊಂದಾಣಿಕೆಯ ಗುಣವನ್ನು ಇಲ್ಲಿ ನೀವು ಅಸ್ತ್ರವಾಗಿ ಬಳಸಿಕೊಳ್ಳಬೇಕು. ಇನ್ನು ಸರಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವ ಆಕಾಂಕ್ಷಿಗಳಿಗೆ ಈ ವರ್ಷ ಶುಭ ಸುದ್ದಿ ಕಾದಿದೆ. ಗುರುಬಲ ಮತ್ತು ರವಿಯ ಅನುಗ್ರಹ ಕೆಲವು ನಿರ್ದಿಷ್ಟ ತಿಂಗಳುಗಳಲ್ಲಿ ಪ್ರಬಲವಾಗಿರುವುದರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗುವುದು ಸಾಧ್ಯತೆ. ಆದರೆ ನೆನಪಿಡಿ, ಅದೃಷ್ಟದ ಜೊತೆಗೆ ನಿಮ್ಮ ಪರಿಶ್ರಮ 100ಕ್ಕೆ 100 ಇರಬೇಕು. ಪೊಲೀಸ್ ಇಲಾಖೆ, ನ್ಯಾಯಾಂಗ ಇಲಾಖೆ ಅಥವಾ ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ಕೆಲಸ ಮಾಡಲು ಬಯಸುವವರಿಗೆ ಇದು ಒಳ್ಳೆಯ ಸುವರ್ಣ ಅವಕಾಶ ಅಂತ ಹೇಳಬಹುದು. ನಿರುದ್ಯೋಗಿಗಳಿಗೆ, ವಿಶೇಷವಾಗಿ ದೀರ್ಘಕಾಲದಿಂದ ಕೆಲಸ ಹುಡುಕುತ್ತಿರುವವರಿಗೆ ಇದು ಸೂಕ್ತ ಸಮಯ. ಮಾರ್ಚ್ ತಿಂಗಳಲ್ಲಿ ಕೆಲಸದ ಅವಕಾಶಗಳು ಅತಿ ಹೆಚ್ಚಾಗಿ ಕಂಡುಬರುತ್ತವೆ. ಇನ್ನು ವಿದೇಶಗಳಲ್ಲಿ ಕೆಲಸ ಮಾಡುವವರಿಗೆ ವೀಸಾ ತೊಂದರೆಗಳು ನಿವಾರಣೆಯಾಗಿ ವಿಮಾನ ಏರುವ ಯೋಗವಿದೆ. ಆದರೆ ಒಂದು ಮಾತು, ಆಫೀಸಿನಲ್ಲಿರುವ ವಿರುದ್ಧ ಲಿಂಗದವರಿಗೆ ಜೊತೆ ವ್ಯವಹರಿಸುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ. ಇಲ್ಲದಿದ್ದರೆ ವಿನಾಕಾರಣ ಅಪವಾದ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ.
ವ್ಯಾಪಾರಸ್ಥರಿಗೆ, ಅದರಲ್ಲೂ ಪಾಲುದಾರಿಕೆಯಲ್ಲಿ ಬಿಸ್ನೆಸ್ ಮಾಡುತ್ತಿರುವವರಿಗೆ 2026 ಜಾಕ್ಪಾಟ್ ಅಂತಲೇ ಹೇಳ್ಬೋದು. ಹೋಟೆಲ್ ಉದ್ಯಮ, ಬಟ್ಟೆ ವ್ಯಾಪಾರ, ಕಾಸ್ಮೆಟಿಕ್ಸ್ ಮತ್ತು ಇತರ ವಾಹನಗಳಿಗೆ ಸಂಬಂಧಿಸಿದ ವ್ಯವಹಾರ ಮಾಡುವವರಿಗೆ ತಿಜೋರಿ ತುಂಬಲಿದೆ. ಹೊಸ ಬ್ರಾಂಚ್ ಓಪನ್ ಮಾಡಲು ಅಥವಾ ವ್ಯಾಪಾರ ಎಕ್ಸ್ಪ್ಯಾಂಡ್ ಮಾಡಲು ಧೈರ್ಯವಾಗಿ ಮುಂದುವರಿಯಬಹುದು. ಸಾಲದ ಸುಳಿಯಲ್ಲಿ ಸಿಲುಕಿದ್ದ ವ್ಯಾಪಾರಸ್ಥರಿಗೆ ಚೇತರಿಸಿಕೊಳ್ಳಲು ದೊಡ್ಡ ಅವಕಾಶ. ಆರ್ಥಿಕ ನೆರವು ಸಿಗಲಿದೆ. ತುಲಾರಾಶಿಯವರ ಅಸಹಜ ಗುಣವಾದ ಅತಿಯಾದ ನಂಬಿಕೆಯನ್ನು ವ್ಯಾಪಾರದಲ್ಲಿ ಬಿಡಬೇಕು. ಆರ್ಥಿಕವಾಗಿ ನೋಡುವುದಾದರೆ 2026 ಧನಲಾಭದ ವರ್ಷ. ಆದರೆ ಹಣ ಬರುವ ಮಾರ್ಗಗಳು ಎಷ್ಟೋ ಇರುತ್ತವೆಯೋ ಖರ್ಚಿನ ಮಾರ್ಗಗಳು ಕೂಡ ಅಷ್ಟೇ ಇರುತ್ತವೆ. ಹಣವನ್ನು ಸಂಪಾದಿಸುವ ಹೊಸ ಮಾರ್ಗಗಳು ನಿಮಗೆ ಗೋಚರಿಸುತ್ತವೆ. ಕೇವಲ ಒಂದೇ ಆದಾಯದ ಮೂಲವನ್ನು ನಂಬಿದರೆ ಪಾಸಿಟಿವ್ ಇನ್ಕಮಿಂಗ್ ಅಥವಾ ಸೈಡ್ ಬಿಸ್ನೆಸ್ ಮೂಲಕವೂ ಹಣ ಗಳಿಸುವ ಬುದ್ಧಿವಂತಿಕೆ ನಿಮ್ಮದಾಗುತ್ತದೆ. ಗೃಹಿಣಿಯರು ಮನೆಯಲ್ಲೇ ಕುಳಿತು ಸಣ್ಣ ಪುಟ್ಟ ಉದ್ಯಮ ಅಥವಾ ಆನ್ಲೈನ್ಗಳ ಕೆಲಸಗಳ ಮೂಲಕ ಹಣ ಸಂಪಾದಿಸುವ ಯೋಗವಿದೆ. ಷೇರು ಮಾರುಕಟ್ಟೆ ಅಥವಾ ಲಾಟರಿಯಲ್ಲಿ ಹಣ ಹೂಡಿಕೆ ಮಾಡುವ ಮುನ್ನ ಸಲಹೆ ಅತ್ಯಗತ್ಯ. ಏಕೆಂದರೆ ಇಲ್ಲಿ ಲಾಭಕ್ಕಿಂತ ನಷ್ಟದ ಭಯವೇ ಹೆಚ್ಚು ಕಾಣುತ್ತಿದೆ. ಈ ವರ್ಷ ಹಣದ ಹರಿವು ಗಂಗಾ ನದಿಯಂತೆ ಇದ್ದರೂ ತುಲಾರಾಶಿಯವರಿಗೆ ಖರ್ಚು ಮಾಡುವುದು ಒಂದು ಕಲೆ. ಐಷಾರಾಮಿ ವಸ್ತುಗಳಿಗೆ ಅತಿ ಹೆಚ್ಚು ಗಮನ ಹರಿಸುವುದು ಅಥವಾ ಬಟ್ಟೆ ಬರೆಗಳಿಗೆ ಈ ವರ್ಷ ನೀವು ನೀರಂತೆ ಹಣ ಖರ್ಚು ಮಾಡುತ್ತೀರಿ. ಮುಖ್ಯ ಕುಟುಂಬ ಜೀವನದಲ್ಲಿ ಮಿಶ್ರ ಫಲಿತಾಂಶಗಳಿವೆ. ತಂದೆ ತಾಯಿಯ ಆರೋಗ್ಯದ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸಬೇಕು. ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೆ ಮನಸ್ತಾಪಗಳು ಬಂದು ಹೋಗಬಹುದು. ಆದರೆ ತುಲಾರಾಶಿಯವರ ಸಹಜ ಗುಣ. ವಾದ ಸಮತೋಲನದ ಮೂಲಕ ನೀವು ಮನೆಯ ವಾತಾವರಣವನ್ನು ತಿಳಿಗೊಳಿಸಿಕೊಳ್ಳಬೇಕು. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಾಗ ಮದುವೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಇದು ಪ್ರೇಮ ವಿವಾಹವೋ ಅಥವಾ ಹಿರಿಯರ ನಿಶ್ಚಯಿಸಿದ ವಿವಾಹವೋ ಎಂಬುದರ ಗೊಂದಲವಿದ್ದರೆ 2026ರ ಪ್ರೇಮ ವಿವಾಹಕ್ಕೆ ಮನೆಯವರ ಒಪ್ಪಿಗೆ ಸಿಗುವ ಸಾಧ್ಯತೆ ಹೆಚ್ಚಾಗಿ ಇದೆ. ಸತಿಪತಿಗಳ ನಡುವೆ ಸಂಬಂಧದಲ್ಲಿ ಅನ್ಯೋನ್ಯತೆ ಹೆಚ್ಚಾಗಲಿದೆ. ಆದರೆ ಮೂರನೇ ವ್ಯಕ್ತಿಯ ಪ್ರವೇಶದಿಂದ ಅಥವಾ ತಪ್ಪು ಕಲ್ಪನೆಯಿಂದ ಆಗಾಗ ಜಗಳವಾಗಬಹುದು. ಇಲ್ಲಿ ನಿಮ್ಮ ಅಹಂಕಾರವನ್ನು ಬಿಟ್ಟುಕೊಡಬೇಕು. ನಾನೇ ಸರಿ ಎಂಬ ವಾದ ಬೇಡ. ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವ ದಂಪತಿಗಳಿಗೆ ಸುವರ್ಣಾವಕಾಶ. 2026 ಅತ್ಯಂತ ಶುಭ ವರ್ಷವಾದ್ದರಿಂದ ದೇವರ ಅನುಗ್ರಹದಿಂದ ಮತ್ತು ವೈದ್ಯಕೀಯ ನೆರವಿನಿಂದ ಮಗುವಿನ ಭಾಗ್ಯವಿದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪೋಷಕರಿಗೆ ಸ್ವಲ್ಪ ಆತಂಕವಿದ್ದರೂ ಅಂತ್ಯದಲ್ಲಿ ಮಕ್ಕಳು ತಮ್ಮ ಸಾಧನೆಯ ಮೂಲಕ ನಿಮಗೆ ಕೀರ್ತಿ ತರುತ್ತಾರೆ. ವರ್ಷಾಂತ್ಯದಲ್ಲಿ ತುಲಾರಾಶಿಯವರಿಗೆ ಪ್ರೀತಿ ಮತ್ತು ಪ್ರೇಮ ಸುಗ್ಗಿಕಾಲ. ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರನೇ ಪ್ರೀತಿಯ ಕಾರಕನಾಗಿರುವುದರಿಂದ ಕಳೆದು ಹೋದ ಪ್ರೀತಿ ಮತ್ತೆ ಚಿಗುರುವ ಸಾಧ್ಯತೆ ಇದೆ. ಗಂಡ ಹೆಂಡತಿಯರ ನಡುವೆ ಇದ್ದ ಮನಸ್ತಾಪಗಳು, ಅನುವಾದಗಳು, ಮೋಡಗಳು ಸರಿದು ಮತ್ತೆ ಪ್ರೀತಿ ಹುಟ್ಟಲಿದೆ. ಹೊಸದಾಗಿ ಮದುವೆಯಾದ ದಂಪತಿಗಳಿಗೆ ಹನಿಮೂನ್ ಟ್ರಿಪ್ ಅಥವಾ ವಿದೇಶ ಪ್ರವಾಸದ ಯೋಗವಿದೆ. ವಿದ್ಯಾರ್ಥಿಗಳಿಗೆ 2026ರ ಏಕಾಗ್ರತೆಯನ್ನು ಪರೀಕ್ಷಿಸುವ ವರ್ಷ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿಶೇಷವಾಗಿ ಮೆಡಿಕಲ್, ಇಂಜಿನಿಯರಿಂಗ್ ಅಥವಾ ಚಾರ್ಟರ್ಡ್ ಅಕೌಂಟೆಂಟ್ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಒತ್ತಡ ಹೆಚ್ಚೇರಲಿದೆ. ಇನ್ನು ಬರೀ ಪುಸ್ತಕದ ಅರಿವು ಮಾತ್ರ ಸಾಲದು. ಈ ರಾಶಿಯವರು ಯಾವುದಾದರೂ ಒಂದು ವಿಶಿಷ್ಟ ಸ್ಕಿಲ್ ಕಲಿಯುವುದು ಬಹಳ ಮುಖ್ಯ. ಅದು ಡಿಜಿಟಲ್ ಮಾರ್ಕೆಟಿಂಗ್ ಆಗಿರಬಹುದು ಅಥವಾ ಹೊಸ ಭಾಷೆಯನ್ನು ಕಲಿಯುವುದಾಗಿರಬಹುದು ಅಥವಾ ಟೆಕ್ನಾಲಜಿ ಸಂಬಂಧಿತ ಕೋರ್ಸುಗಳು ಆಗಿರಬಹುದು. ಈ ಹೊಸ ಕಲಿಕೆ ನಿಮ್ಮ ಭವಿಷ್ಯದ ವೃತ್ತಿ ಜೀವನಕ್ಕೆ ದೊಡ್ಡ ಆಸ್ತಿಯಾಗಲಿದೆ. ಕಲೆ, ಸಾಹಿತ್ಯ ಮತ್ತು ವಾಣಿಜ್ಯ ವಿಭಾಗದಲ್ಲಿ ವಿದ್ಯಾರ್ಥಿಗಳು ರ್ಯಾಂಕ್ ಗಳಿಸುವ ಮಟ್ಟಕ್ಕೆ ಬೆಳೆಯಲಿದ್ದಾರೆ. ಆದರೆ ತುಲಾರಾಶಿಯ ಯುವಕ ಯುವತಿಯರು ಪ್ರೀತಿ ಪ್ರೇಮದ ಆಕರ್ಷಣೆಗೆ ಬೇಗ ಬೀಳುತ್ತಾರೆ. ಈ ವರ್ಷ ನಿಮ್ಮ ಗಮನ ಓದಿನ ಕಡೆ ಇರಲಿ. ಪ್ರೀತಿಸಲು ಇಡೀ ಜೀವನವಿದೆ. ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುವವರಿಗೂ ವರ್ಷದ ಮಧ್ಯಭಾಗದಲ್ಲಿ ಸಿಹಿ ಸುದ್ದಿ ಕಾದಿದೆ. ಒಂದು ಎಚ್ಚರಿಕೆಯ ಸಂಗತಿ ಏನಪ್ಪ ಅಂತ ಅಂದರೆ, ದೊಡ್ಡ ಗೆಲುವಿನ ಜೊತೆಗೆ ಒಂದು ಕಣ್ಣಿಗೆ ಕಾಣದ ಅಪಾಯವೂ ಇರುತ್ತದೆ. 2026ರಲ್ಲಿ ತುಲಾರಾಶಿಯವರು ಎದುರಿಸಬೇಕಾದ ದೊಡ್ಡ ಸವಾಲು ಎಂದರೆ ಅತಿಯಾದ ಭೋಗ ಮತ್ತು ಸೋಮಾರಿತನ. ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ ಎಂದು ಮೈಮರೆತರೆ ಅಥವಾ ಅಜವಾಬ್ದಾರಿಯಲ್ಲಿ ಸುಲಭವಾಗಿ ಹಣ ಗಳಿಸಲು ಹೋದರೆ ಶನಿ ಮಹಾತ್ಮನು ತಕ್ಕ ಪಾಪ ಕಲಿಸುತ್ತಾನೆ. ಹಾಗೆಯೇ ಪರಸ್ತ್ರೀ ಅಥವಾ ಪುರುಷರ ಸಂಬಂಧದಿಂದ ದೂರವಿರಬಹುದು. ಈ ಒಂದು ತಪ್ಪು ನಿಮ್ಮ ಇಡೀ ವರ್ಷದ ಸಾಧನೆಯನ್ನು ಹಾಳು ಮಾಡಬಹುದು ಮತ್ತು ನಿಮ್ಮ ಹೆಸರಿಗೆ ಕಳಂಕವನ್ನು ತರಬಹುದು. ನಿಮ್ಮ ಚಾರಿತ್ರ್ಯವೇ ನಿಮ್ಮ ರಕ್ಷಾ ಕವಚ ಎಂಬುದನ್ನು ಮರೆಯಬೇಡಿ. ಈ ವರ್ಷದ ದೋಷಗಳಿಗೆ ಮತ್ತು ಕಂಟಕಗಳಿಗೆ ಪರಿಹಾರವೇನು ಅಂತ ಅಂದರೆ, ಯಾರ ಬಗ್ಗೆಯೂ ಇಲ್ಲ ಸಲ್ಲದ ಮಾತುಗಳನ್ನು ಆಡೋದಕ್ಕೆ ಹೋಗಬೇಡಿ. ನಿಮ್ಮ ರಹಸ್ಯಗಳನ್ನು ಯಾರ ಮುಂದೆಯೂ ಬಿಟ್ಟುಕೊಡಬೇಡಿ. ಶತ್ರುಕಾಟ ನಿವಾರಣೆಗೆ ಮತ್ತು ಅಪವಾದಗಳಿಂದ ಮುಕ್ತಿ ಪಡೆಯಲು ಪ್ರತಿ ಮಂಗಳವಾರ ಅಥವಾ ಶನಿವಾರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ದೀಪಾರಾಧನೆಯನ್ನು ಮಾಡಿಸಿ. ಇದು ನಿಮ್ಮ ಕರ್ಮ ದೋಷಗಳನ್ನು ಸುಟ್ಟು ಹಾಕುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ, 2026ರಂದು ತುಲಾರಾಶಿಯವರಿಗೆ 80% ಅದ್ಭುತವಾಗಿದೆ. 20% ಎಚ್ಚರಿಕೆಯ ನಡಿಗೆ ಅಗತ್ಯವಿದೆ. ನಿಮ್ಮ ತಾಳ್ಮೆ, ನಿಮ್ಮ ನ್ಯಾಯನಿಷ್ಠುರತೆ ಮತ್ತು ಆ ಭಗವಂತನ ಮೇಲಿನ ನಂಬಿಕೆ ನಿಮ್ಮನ್ನು ಖಂಡಿತವಾಗಿಯೂ ದಡ ಸೇರಿಸುತ್ತದೆ. ಧೈರ್ಯದಿಂದ ಮುನ್ನಡೆಯಿರಿ, ಜಯ ನಿಮ್ಮದೇ ಆಗಿರುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.